ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ ಜಿಂದಾಬಾದ್, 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 ಜಿಂದಾಬಾದ್.
ನಮ್ಮ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಪಕ್ಷದ ಅಧ್ಯಕ್ಷರ ಮೇಲೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಸಚಿವರುಗಳ ಮೇಲೆ ಬಿಜೆಪಿ ಪಕ್ಷದವರು ಸಾಕಷ್ಟು ಅಪಾದನೆಗಳನ್ನು ಹೊರಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಇವತ್ತು ಯಾವುದೇ ಆಪಾದನೆಗಳಿದ್ರೂ ಕೂಡ ಅಂತಿಮವಾಗಿ ಜನ ತೀರ್ಮಾನ ಕೊಡುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಮೂರು ಕೂಡ ಹೈ ವೋಲ್ಟೇಜ್ ಇರುವಂಥ ಕ್ಷೇತ್ರಗಳು. ಒಂದು ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಗ ಸ್ಪರ್ಧೆ ಮಾಡಿರುವಂಥದ್ದು ಅವರ ಕ್ಷೇತ್ರ. ಅದೇ ರೀತಿಯಲ್ಲಿ ಇನ್ನೊಂದು ಕ್ಷೇತ್ರ ಹಿಂದಿನ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದಂಥವರು, ಅವರ ಕ್ಷೇತ್ರ, ಅವರ ಮಗ ನಿಂತಿರುವಂಥದ್ದು. ಇನ್ನೊಂದು ಸಂಡೂರು, ಸಂಡೂರಿನಲ್ಲಿ ಗಣಿ ದಣಿಯನ್ನೇ ತಂದು ಇವತ್ತು ಚುನಾವಣಾ ಕೆಲಸ ಮಾಡಲಿಕ್ಕೆ ಅಲ್ಲಿ ಸ್ಥಾಪನೆ ಮಾಡಿದರು. ಮೂರು ಕ್ಷೇತ್ರದಲ್ಲಿ ಕೂಡ ಜನ ತೀರ್ಮಾನವನ್ನು ಮಾಡಿದ್ದಾರೆ. ನಾವು ನಿರೀಕ್ಷೆ ಮಾಡಿದಂಥ ಫಲಿತಾಂಶವನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಂದುಕೊಟ್ಟಿದ್ದಾರೆ. ಮಹಾಜನತೆಯ ಸಂಪೂರ್ಣ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಬರುವಂತ ತೀರ್ಮಾನ ಆಗಿದೆ. ಜಾರ್ಖಂಡ್ನಲ್ಲಿ ನಮ್ಮ ಸರ್ಕಾರ, ಇಂಡಿಯಾ ಮೈತ್ರಿ ಒಕ್ಕೂಟದ ಸರ್ಕಾರ ಸ್ಥಾಪನೆ ಆಗಿದೆ. ಪ್ರಿಯಾಂಕಾ ಗಾಂಧಿಯವರು 4 ಲಕ್ಷಕ್ಕಿಂತ ಮಿಕ್ಕಿ ಹೆಚ್ಚಿಗೆ ಓಟ್.
ಕಾಂಗ್ರೆಸ್ ಪಕ್ಷಕ್ಕೆ.
ಮಹಾರಾಷ್ಟ್ರದಲ್ಲಿ ಇವತ್ತು ಅಲ್ಲಿಯ ಶಿವಸೇನೆಯ ಉದ್ಧವ್ ಠಾಕ್ರೆ ಪಕ್ಷದ ಸ್ಪೋಕ್ಸ್ ಮ್ಯಾನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದೋ ಒಂದು ರೀತಿಯ ವ್ಯತ್ಯಾಸ ಇದೆ, ಈ ಮಿಷಿನ್ನಲ್ಲಿ ವ್ಯತ್ಯಾಸ ಆಗಿರ್ಬೋದು ಅಂತ ಹೇಳಿ. ಯಾಕಂದ್ರೆ ಮಹಾರಾಷ್ಟ್ರ ಎಲ್ಲ ಪಕ್ಷಕ್ಕೂ ಕೂಡ ಅತಿ ಅವಶ್ಯಕವಾದಂಥ ರಾಜ್ಯ. ಆ ದೃಷ್ಟಿಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಫಾರಿನ್ ಟೂರ್ ಮಾಡಿ ಏನು ಹೋಗಿದ್ದಾರೆ, ಆವಾಗಲೇ ನಾವು ಸಂಶಯ ಪಟ್ಟೆವು. ಚುನಾವಣಾ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ವಿದೇಶ ಯಾತ್ರೆಯನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ.
ಇವತ್ತು ಈ ಎಲ್ಲ ಚುನಾವಣೆಗಳ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿಗೆ ರೀತಿಯ ಶಕ್ತಿ ಬರುವಂತ ಕೆಲಸ ಕಾರ್ಯ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅದೇ ರೀತಿಯಾಗಿ ಡಿ.ಕೆ. ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರ ಮೇಲೆ ಇವತ್ತು ಜನ ಆಶೀರ್ವಾದ ಮಾಡಿ ನಮಗೆ ಇವತ್ತು ಈ ಸ್ಥಾನಗಳನ್ನು ಗಳಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತಾ, ಗ್ಯಾರಂಟಿ ಸ್ಕೀಮಿಗೆ ಕೂಡ ಜನ ಕೊಟ್ಟಂತ ತೀರ್ಮಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ.